ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Gadilinga ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸೊ ನಾವು ಮೆಣಸಿನ್ಕಾಯಿ ಹರಿದ ಮೇಲೆ ಕುಂಟೆ ಹೊಡೆದು ಸೊತವಾಕಿದ್ವಿ. ಆ ನಂತರ ನಾವು ಏನು ಮಾಡಿದ್ವಿ ಮತ್ತು ಒಂದು ಮದ್ದು ಕೂಡ ಹೊಡೆದಿದ್ವಿ. ಸೊ ಆ ಮದ್ದು ಯಾವುದನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದರ ಜೊತೆಗೇ ಇವತ್ತು ನಡೆದಿರ್ತಕ್ಕಂಥ ಗುಂಟೂರು ಮಾರ್ಕೆಟು ಹಾಗೂ ನಿನ್ನೆ ನಡೆದಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ಒಂದು ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ಯಾರ್ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಪ್ರಸ್ತುತ ನಾವು ಮೊದಲನೇದಾಗಿ ನಾವು ಮೆಣಸಿನ್ಕಾಯಿ ಹರಿದ ತಕ್ಷಣ ಏನು ಮಾಡಿದ್ದೀವಿ ಅಂದರೆ ಕುಂಟೆ ಹೊಡೆದಿದ್ದೀವಿ, ಸತು ಹಾಕಿದ್ದೀವಿ. ಆ ನಂತರ ನಾವು ನೀರು ಕಟ್ತಾ ಇದ್ದೀವಿ. ಇಲ್ಲಿ ಪ್ರಸ್ತುತ ನೀವು ನೋಡ್ತಾ ಇದ್ದೀರಲ್ಲ, ಸೊ ನೋಡ್ರಿ ಆಲ್ರೆಡಿ ಗಿಡಕ್ಕೆ ಒಂದು ಎರಡು ಮೂರು ಕಾಪು ಹೂವು ಮಗ್ಗಿ ಇರೋದ್ರಿಂದ ಏನು ಮಾಡ್ತಾ ಇದೀವಿ ನಾವು, ನೀರು ಕಟ್ಟಿ ಮತ್ತೆ ತಿರ್ಗಾ ದಿನ ಸ್ವಲ್ಪ ನ್ಯೂಟ್ರಿಯೆಂಟ್ಸು ಮತ್ತು ಯಾವುದನ್ನ ಒಂದು ಮದ್ದು ಹೊಡೆದ್ಬಿಟ್ರೆ ಚೆನ್ನಾಗಿ ಗ್ರೋತ್ ಬರುತ್ತೆ ಅಂತೇಳಿ ಆಲ್ರೆಡಿ ನಾವು ನೀರು ಕಟ್ಟಿದ್ದೀವಿ. ಸೊ ನೆಕ್ಸ್ಟ್ ನಾವು ಯಾವ ರೀತಿ ಒಂದು ಮದ್ದು ಹೊಡಿಬೇಕಂತ ಯೋಚನೆ ಮಾಡಿದಾಗ ನಮಗೆ ಒಂದು ಗಮನಕ್ಕೆ ಬಂದಿದ್ದು, ಈಗ ಆಲ್ರೆಡಿ ಮೈಟ್ಸ್ ತ್ರಿಪ್ಸು ಜಾಸ್ತಿ ನಮ್ಮ ಬಳ್ಳಾರಿ ರೀಜನಲ್ಲಿ ಅಟ್ಯಾಕ್ ಆಗ್ತಾ ಇದ್ದಾವೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಏನು ಮಾಡ್ತಾ ಇದ್ವಿ, ಈ ವಾಯು ಯಂತ್ರ ಅಂತ ನೀವು ನೋಡಿರ್ಬೋದು. ಸೊ ವಾಯು ಯಂತ್ರನ ಸ್ಪ್ರೇ ಮಾಡ್ತಾ ಇದ್ವಿ. ಈ ವಾಯು ಯಂತ್ರ ಬಂದ್ಬಿಟ್ಟು ತ್ರಿಪ್ಸು ಕಂಟ್ರೋಲು, ಮೈಟ್ಸ್ಗೆ ಕಂಟ್ರೋಲು, ಈ ಎರಡನ್ನ ಕಂಟ್ರೋಲ್ ಮಾಡೋದ್ರ ಜೊತೆಗೆ ಗಿಡದ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ ಯಾವುದು ವಾಯು ಯಂತ್ರ. ಸೊ ಅದ್ರ ಜೊತೆನೇ ಒಂದು ನ್ಯೂಟ್ರಿಯೆಂಟ್ಸ್ ಕೂಡ ಕೊಡ್ತಾರೆ. ಅದನ್ನು ನಾವು ನಾಳೆ ಹೊಡಿತೀವಿ ಅಂದರೆ ಒನ್ ಡೇ ಬಿಫೋರು ನೀರಲ್ಲಿ ನೆನೆ ಹಾಕ್ಬಿಟ್ಟು, ಇಲ್ಲಿ ನೋಡಿ ನೆನೆ ಹಾಕ್ಬಿಟ್ಟು ನೆಕ್ಸ್ಟ್ ಡೇ ಮತ್ತೆ ನಾವು ಸಿಂಪಡಣೆ ಮಾಡ್ಬೇಕಾದ್ರೆ ಜೊತೆಲಿ ತೊಗೊಂಡೋಗಿ ಮಾಡಬೇಕು, ಸಿಂಪಡಣೆ ಮಾಡಬೇಕಾಗುತ್ತೆ. ಸೊ ಅದು ನ್ಯೂಟ್ರಿಯೆಂಟ್ಸು ಈ ಎರಡನ್ನು ಮಿಕ್ಸ್ ಕಾಂಬಿನೇಷನಲ್ಲಿ ಕೊಡ್ತಾರೆ. ಇದನ್ನು ನಾವು ಸ್ಪ್ರೇ ಮಾಡಿದ್ದೀವಿ, ಓಕೆನಾ? ವಾಯು ಯಂತ್ರ ತ್ರಿಪ್ಸು ಮೈಟ್ಸ್ನ ಕಂಟ್ರೋಲ್ ಜೊತೆಗೆ ಗಿಡದ ಬೆಳವಣಿಗೆ ಮಾಡುತ್ತೆ, ಓಕೆನಾ? ಅದೇ ಕಾರಣಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಈ ವಾಯುಯಂತ್ರವನ್ನು ಸಿಂಪರಣೆ ಮಾಡಿದ್ದೀವಿ. ಈ ಸಿಂಪರಣೆ ಮಾಡೋದ್ರ ಜೊತೆಗೇ ಈ ಪ್ರಸ್ತುತ ನಿನ್ನೆ ಬ್ಯಾಡಗಿ ಮಾರ್ಕೆಟಲ್ಲಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಆ ತಿಳ್ಕೊಳಕ್ಕಿಂತ ಮುಂಚಿತವಾಗಿ ನಮ್ಮ ಇಂಡಿಯಾದಲ್ಲಿ ಅಂದರೆ ಭಾರತ ದೇಶದಲ್ಲಿ ಪ್ರಸ್ತುತವಾಗಿ ಎಷ್ಟು ಎ ಸಿ ಕಾಯಿ ಎ ಸಿಲಿ ಮೆಣಸಿನ್ಕಾಯಿ ಸ್ಟಾಕ್ ಇದಾವೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ನಮ್ಮ ಭಾರತ ದೇಶದಲ್ಲಿ ಮೊದಲನೇದಾಗಿ ಒಂದು ಕೋಟಿ ಚೀಲಗಳು ಅಂದರೆ ಒಂದು ಕೋಟಿಯಷ್ಟು ಚೀಲಗಳು ಇನ್ನು ಎ ಸಿಲಿ ಸ್ಟಾಕಲ್ಲಿ ಸ್ಟಾಕ್ ಇದ್ದಾವೆ. ಅಂದರೆ ಅವಷ್ಟು ಒಂದು ಕೋಟಿ ಚೀಲಗಳು ಏನಾರ ಮಾರಾಟ ಆದರೆ ನಾವು ಬೆಳೀತಕ್ಕಂಥ ಬೆಳೆಗೆ ಡಿಮ್ಯಾಂಡ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಈ ಪ್ರಸ್ತುತ ಆಲ್ರೆಡಿ ಒಂದು ಕೋಟಿ ಇನ್ನೂ ಎ ಸಿಲಿ ಸ್ಟಾಕ್ ಇದಾವೆ ಅಂದರೆ ಆಲ್ರೆಡಿ ನಮ್ಮದು ಬೆಳೆ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಮೆಣಸಿನ್ಕಾಯಿ ಮತ್ತೆ ನಮ್ಮ ಈ ಹೊಸ ಕಾಯಿ ಮತ್ತೆ ಮಾರ್ಕೆಟಿಗೆ ಬರ್ತಾವೆ. ಈ ರೀತಿ ಆಗೋದ್ರಿಂದ ಏನಾಗಿದೆಪ್ಪ ಅಂದರೆ ಮೆಣಸಿನ್ಕಾಯಿ ಬೆಲೆ ಕಡಿಮೆ ಆಗ್ತಾ ಬರ್ತಾ ಇದೆ. ಸೊ ಈಗ ಎ ಸಿಲಿ ಇರ್ತಕ್ಕಂಥ ಕಾಯಿನೇ ಒಂಬತ್ತು ಸಾವಿರ ಹನ್ನೆರಡು ಸಾವಿರ ಕೊಟ್ಟರೆ ಅವು ಹತ್ತು ಸಾವಿರ ಆ ರೀತಿ ಮಾರಾಟ ಮಾಡಿದರೆ ಇನ್ನು ಹೊಸ ಕಾಯಿ ಯಾರು ತೊಗೋತಾರೆ? ಸೊ ಅದೇ ಕಾರಣಕ್ಕೋಸ್ಕರ ಮೊದಲು ನಾವು ಎ ಸಿಲಿ ಇರ್ತಕ್ಕಂಥ ಕಾಯಿ ಖಾಲಿ ಆದರೆ ಈಗ ಪ್ರೆಸೆಂಟ್ ನಾವೇನು ಬೆಳಿತೀವಲ್ಲ ಈ ಬೆಳೆಗೆ ಮಾರ್ಕೆಟಲ್ಲಿ ಬೆಲೆ ಸಿಗುತ್ತೆ. ಓಕೆನಾ? ಇದೇ ಇದೇ ರೀತಿ ನಿನ್ನೆ ಬ್ಯಾಡಗಿ ಮಾರ್ಕೆಟ್ ನೋಡೋದಾದರೆ ನಾವು ಬ್ಯಾಡಗಿ ಮಾರ್ಕೆಟ್ಗೆ ಹೊಸ ಕಾಯಿಗಳು ಬಂದಿದ್ದಾವೆ. ಹದಿನಾರು ಸಾವಿರ ಚೀಲಗಳು ಹೊಸ ಕಾಯಿಗಳು ಬಂದಿದ್ದಾವೆ. ಅದರಲ್ಲಿ double five three one best ಬಂದುಬಿಟ್ಟು ಒಂಬತ್ತು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರದ ಐದುನೂರಂಗೆ ಮಾರಾಟ ಆಗಿದೆ ನೋಡಿ. ಬೆಸ್ಟ್ ಅಂದರೆ ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಇನ್ನು double five three one medium ಬಂದ್ಬಿಟ್ಟು ಆರು ಸಾವಿರದಿಂದ ಹಿಡಿದು ಎಂಟು ಸಾವಿರದವರೆಗೂ ಮಾರಾಟ ಆಗಿದೆ ನೋಡಿ. ಎಂಟು ಸಾವಿರ ಅಂದರೆ ಏನು? ಪ್ರತಿ ನಿನ್ನೆ ನಮ್ಮ ನಮ್ಮ ಗೊತ್ತಿರೋರೊಬ್ಬರು ಬ್ಯಾಡಗಿ ಮಾರ್ಕೆಟ್ಗೆ ಹೋದ್ರಲ್ಲ, ಅವ್ರ ಕಾಯಿ ಎಂಟು ಸಾವಿರಕ್ಕೆ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ನೋಡಿ, ನಾವು ಖರ್ಚಿಟ್ಟಿರೋದೆಷ್ಟು, ಮಾರಾಟ ಆಗಿರೋದೆಷ್ಟು. ಇನ್ನು ನಾವು ಬೆಳೆನ ಬೆಳೆದು ಮಾರಾಟ ಮಾಡಿದರೂ ಕೂಡ ನಮಗೆ ಒಂದು ರೂಪಾಯಿ ಲಾಭ ಇಲ್ದಂಗೆ ನಾವೇ ನಷ್ಟ ಆಗ್ತಾಯಿದ್ದೀವಿ. ಸೊ ಇಂಥ ಪರಿಸ್ಥಿತಿ ಈಗ ಪ್ರೆಸೆಂಟ್ ನಡೀತಾ ಇದೆ. ಸೊ ನೋಡಿರಿ, ಎಂಟು ಸಾವಿರ ರೂಪಾಯಿ ಪ್ರತಿಯೊಂದು ಕ್ವಿಂಟಾಲ್ಗೆ ಅಂದರೆ ಡಬಲ್ ಫೈವ್ ತ್ರೀ ಒನ್ನು ನಾವೇನು ಮಾಡಬೇಕು? ಈ ರೀತಿ ಸಿಚುವೇಶನ್ ಆಲ್ರೆಡಿ ನಡೀತಾ ಇದೆ ಪ್ರಸ್ತುತ ಸಮಯದಲ್ಲಿ. ಇನ್ನು ಮುಂದೆ ಇನ್ನೂ ಜಾಸ್ತಿ ಮಾರ್ಕೆಟಿಗೆ ಹೊಸ ಕಾಯಿಗಳು ಬಂದರೆ ಇನ್ನು ಯಾವ ರೀತಿ ಬೆಲೆ ಏರುತ್ತೋ ಇಳಿಯುತ್ತೋ ಒಂದು ಗೊತ್ತಾಗೋದಿಲ್ಲ. ಓಕೆನಾ? ಇನ್ನು ಕಡ್ಡಿ ಡಿಲೆಕ್ಸ್ ಕಾಯಿ ಬಂದ್ಬಿಟ್ಟು ಇಪ್ಪತ್ತೆರಡರಿಂದ ಇಪ್ಪತ್ತೆರಡು ಸಾವಿರದ ಐದುನೂರು ಬಂಗೆ ಮಾರಾಟ ಆಗಿದ್ದಾವೆ. ಇನ್ನು ಟೂ ಜೀರೋ ಫೋರ್ ತ್ರೀ ಬಂದ್ಬಿಟ್ಟು ಹತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದಂಗೆ ಮಾರಾಟ ಆಗಿದ್ದಾವೆ. ಇದು ಹೊಸ ಕಾಯ್ದಾಯ್ತು. ಇನ್ನು ಬ್ಯಾಡಗಿಲಿ ಬಂದಂಥ ಎ ಸಿ ಕಾಯಿಗಳ ಬೆಲೆ ನೋಡೋದಾದರೆ ಮೂವತ್ತು ಸಾವಿರ ಚೀಲಗಳು ಬಂದಿದ್ದಾವೆ ಎ ಸಿ ಕಾಯಿಗಳು. ಅದರಲ್ಲಿ ಹದಿನೈದು ಸಾವಿರ ಚೀಲಗಳು ಮಾರ್ಕೆಟಲ್ಲಿ ಮಾರಾಟ ಆಗಿದ್ದಾವೆ. ಆ ಹದಿನೈದು ಸಾವಿರ ಚೀಲಗಳಲ್ಲಿ ಡಬ್ಬಿ ಬೆಸ್ಟ್ ಬಂದ್ಬಿಟ್ಟು ಹನ್ನೆ ಹದಿನೆಂಟು ಸಾವಿರದಿಂದ ಹಿಡಿದು ಇಪ್ಪತ್ತೆರಡು ಸಾವಿರದಂಗೆ ಮಾರಾಟ ಆಗಿದೆ. ಇನ್ನು ಡಬ್ಬಿ ಮೀಡಿಯಮ್ ಬೆಸ್ಟ್ ಬಂದ್ಬಿಟ್ಟು ಹದಿನಾಲ್ಕು ಸಾವಿರದಿಂದ ಹದಿನಾರು ಸಾವಿರದಂಗೆ ಮಾರಾಟ ಆಗಿದೆ. ಇನ್ನು ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು ಹದಿನೆಂಟು ಸಾವಿರದಿಂದ ಹಿಡಿದು ಇಪ್ಪತ್ತು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದಂಗೆ ಮಾರಾಟ ಆಗಿದೆ. ಇನ್ನು ಟೂ ಜೀರೋ ಫೋರ್ ತ್ರೀ ಬಂದ್ಬಿಟ್ಟು ಒಂಬತ್ತು ಸಾವಿರದ ಐದುನೂರಿಂದ ಹಿಡಿದು ಹದಿಮೂರು ಸಾವಿರದಂಗೆ ಮಾರಾಟ ಆಗಿದೆ. ಇನ್ನು double five three one A C ಕಾಯಿ ಬಂದ್ಬಿಟ್ಟು ಒಂಬತ್ತು ಸಾವಿರದ ಐದುನೂರಿಂದ ಹಿಡಿದು ಹದಿಮೂರು ಸಾವಿರದಂಗೆ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಓಕೆನಾ? ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟ್ ನಮ್ಮ ಗುಂಟೂರು ಮಾರ್ಕೆಟ್ ನೋಡೋಣ. ಇವತ್ತಿನ ಮಾರ್ಕೆಟಲ್ಲಿ ಇವತ್ತು ಅರವತ್ತೈದರಿಂದ ಎಪ್ಪತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಐದುನೂರಂಗೆ ಮಾರಾಟ ಆಗಿದೆ. ತ್ರೀ ಡಬಲ್ ಫೈವ್ ಬ್ಯಾಡಗಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರದಂಗೆ ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರದ ಐದುನೂರಂಗೆ ಮಾರಾಟ ಆಗಿದೆ. ಡಿ ಡಿ ಕಾಯಿ ನೋಡೋದಾದರೆ ಹತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರಂಗೆ ಮಾರಾಟ ಆಗಿದೆ. ಇನ್ನು ನಂಬರ್ ಫೈವ್ ನೋಡೋದಾದರೆ ಹತ್ತು ಸಾವಿರದಿಂದ ಹದಿನಾಲ್ಕು ಸಾವಿರದಂಗೆ ಮಾರಾಟ ಆಗಿದೆ. ಇನ್ನು ಟೂ ಸೆವೆನ್ ತ್ರೀ ಕುಬೇರ ನೋಡೋದಾದರೆ ಒಂಬತ್ತು ಸಾವಿರದಿಂದ ಹನ್ನೊಂದು ಸಾವಿರದಂಗೆ ಮಾರಾಟ ಆಗಿದೆ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಹದಿಮೂರು ಸಾವಿರದಿಂದ ಹದಿನಾಲ್ಕು ಸಾವಿರದ ಐದುನೂರಂಗೆ ಮಾರಾಟ ಆಗಿದೆ. ಇನ್ನು two zero four three Syngenta ನೋಡೋದಾದರೆ ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರದಂಗೆ ಮಾರಾಟ ಆಗಿದೆ. ಇನ್ನು ಬುಲೆಟ್ ಕಾಯಿ ನೋಡೋದಾದರೆ ಎಂಟರಿಂದ ಹನ್ನೊಂದು ಸಾವಿರದ ಐದುನೂರಂಗೆ ಮಾರಾಟ ಆಗಿದೆ. ಮತ್ತು ಬಂಗಾರಂ ಕಾಯಿ ನೋಡೋದಾದರೆ ಒಂಬತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದಂಗೆ ಮಾರಾಟ ಆಗಿದೆ. ಓಕೆನಾ? ಇದಿಷ್ಟು ಗುಂಟೂರು ಮತ್ತು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.